ಹಾಯ್ ಎಲ್ರಿಗೂ ನಮಸ್ಕಾರ. ಆಸೆ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಶ್ರುತಿಗೆ ಹೇಳ್ತಾನೆ, ಆ್ಯಕ್ಸಿಡೆಂಟ್ ಆಗೋದು ರೋಡಲ್ಲಿ, ಆದರೆ ಮನೆಯಲ್ಲಿ ಈ ರೀತಿ ಎಲ್ಲ ಆಗೋದು ಆ್ಯಕ್ಸಿಡೆಂಟ್ ಆಗಿ ಅಲ್ಲ. ಯಾಕಂದರೆ ಒಬ್ಬರ ಬಗ್ಗೆ ಒಬ್ಬರು ಚೆನ್ನಾಗಿ ತಿಳ್ಕೊಂಡೇ ಇರ್ತಾರೆ ಅಂದಮೇಲೆ ಇದು ಆ್ಯಕ್ಸಿಡೆಂಟ್ ಅಂತ ಹೇಗೆ ಹೇಳ್ತೀಯಾ? ಇದಕ್ಕೆ ಆ್ಯಕ್ಸಿಡೆಂಟ್ ಅಂತ ಹೇಳಲ್ಲ, ಸೊಕ್ಕು, ಪೊಗರು, ಕೊಬ್ಬು ಅಂತ ಹೇಳ್ತಾರೆ. ಹೀಗೆ ಸೂರ್ಯ ಹೇಳಿದಾಗ ಶ್ರುತಿಗೆ ತುಂಬಾ ಕೋಪ ಬಂದು, ಹೇಯ್ ಸೂರ್ಯ ಅಂತ ಹೇಳಿ ಗಟ್ಟಿಯಾಗಿ ಕಿರ್ಚಿದ್ದಾಳೆ. ಇದನ್ನು ನೋಡಿ ಎಲ್ಲರೂ ಕೂಡ ತುಂಬಾ ಶಾಕ್ ಆಗ್ತಾರೆ. ನಂತರ ಮೀನಾ ಹೇಳ್ತಾಳೆ, ಶ್ರುತಿ ನೀನು ಮಾಡಿದ್ದು ತಪ್ಪಲ್ವಾ? ಅಷ್ಟು ನಿನಗೆ ಸ್ಪ್ರೇ ಮಾಡಬೇಕು ಅಂತ ಅನಿಸಿದರೆ ನಿನ್ನ ರೂಮಲ್ಲಿ ಮಾತ್ರ ಮಾಡ್ಕೊಳ್ಬೋದಿತ್ತು, ಆದರೆ ಹೊರಗಡೆ ಎಲ್ಲ ಮಾಡಿ ಅವನಿಗೆ ಈ ರೀತಿ ಆಯಿತು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹ್ಞೂ ಶ್ರುತಿ, ನೀ ಅಷ್ಟು ಮಾಡ್ಕೊಳ್ಳೋದಿದ್ರೆ ನಿನ್ನ ರೂಮಿಗೆ ಮಾತ್ರ ನೆಕ್ಸ್ಟ್ ಟೈಮ್ ಸ್ಪ್ರೇ ಮಾಡ್ಕೊ ಆಯ್ತಾ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಇಲ್ಲ ರೋಹಿಣಿ, ನಾನು ಎಲ್ಲರ ಬಗ್ಗೆ ಮಾತಾಡಿದ್ದು ತಪ್ಪಾಯಿತು ಅಷ್ಟೇ, ನೀವು ಹೇಳಿದ್ದು ಕರೆಕ್ಟ್, ನಾನು ನೆಕ್ಸ್ಟ್ ಟೈಮಿಂದ ಎಲ್ಲೂ ಕೂಡ ಮಾಡೋದಿಲ್ಲ, ನಾನು ಕೂಡ ಸ್ವಾರ್ಥಿಯಾಗಿಯೇ ಯೋಚನೆ ಮಾಡಿಕೊಂಡು ನನ್ನ ರೂಮ್ಗೆ ಮಾತ್ರ ಸ್ಪ್ರೇ ಮಾಡ್ತೀನಿ, ಆದರೆ ಈ ಸೂರ್ಯ ಈ ರೀತಿಯಾಗಿ ಮಾತಾಡ್ತೀರಲ್ಲ, ಒಂದು ಸ್ವಲ್ಪನೂ ನಾಚಿಕೆ ಆಗೋದಿಲ್ವ ಅವರಿಗೆ ಅಂತ ಹೇಳ್ತಾಳೆ. ನಂತರ ಶ್ರುತಿ ಮೀನನ ಕರೆದು, ಮೀನವರೇ ನಿಮ್ಮ ಗಂಡನಿಗೆ ಸ್ವಲ್ಪ ಸೈಲೆಂಟಾಗಿ ಇರಲಿಕ್ಕೆ ಹೇಳಿ, ನನ್ನ ವಿಷಯಕ್ಕೆ ಬರೋದೇ ಬೇಡ ಅಂತ ಹೇಳಿ, ನಾನು ನನ್ನ ಪಾಡಿಗೆ ಇದ್ಬಿಡ್ತೀನಿ, ಅವರು ಅವ್ರ ಪಾಡಿಗೆ ಇದ್ಬಿಡಲಿ, ಅದನ್ನು ಬಿಟ್ಟು ನನ್ನ ವಿಷಯಕ್ಕೆ ಪದೇ ಪದೇ ಬರ್ತಾ ಇದ್ದರೆ ನಾನಂತೂ ಸುಮ್ಮನಿರೋದಿಲ್ಲ. ಹಾಗೆ ಅವರು ನನ್ನ ಮೇಲೆ ಇನ್ನು ನನಗೆ ಇನ್ನೊಂದು ಸಲ ಸೋನ್ ಪಾಪಡಿ ಅಂತಲೂ ಕೂಡ ಕರಿಬಾರ್ದು, ನನಗೂ ಅಪ್ಪ ಅಮ್ಮ ಚೆನ್ನಾಗಿ ಇರುವ ಹೆಸರನ್ನೇ ಇಟ್ಟಿದ್ದಾರೆ ಅಂತ ಹೇಳ್ತಾಳೆ. ಹೀಗೆ ಹೇಳಿ ಕೋಪ ಮಾಡಿಕೊಂಡು ರೂಮ್ಗೆ ಹೋಗ್ತಾಳೆ. ಈ ಕಡೆ ಸೂರ್ಯ, ಅಪ್ಪ ನೀವು ಇಲ್ಲಿಂದ ಹೇಳಿ, ನೀವು ಇವಾಗಲೇ ನಮ್ಮ ರೂಮಿಗೆ ಹೋಗಿ ರೆಸ್ಟ್ ಮಾಡಿ, ನೀವು ಇಲ್ಲಿದ್ದರೆ ಪ್ರತಿಯೊಬ್ಬರು ಆ ಸ್ಪ್ರೇ ಈ ಸ್ಪ್ರೇ ಅದು ಇದು ಅಂತ ಹೇಳಿ ನಿಮಗೆ ತುಂಬಾ ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ, ನಿಮಗೆ ಸ್ವಲ್ಪ ರೆಸ್ಟ್ ಬೇಕು, ನೀವು ನಮ್ಮ ರೂಮಲ್ಲಿ ಮಲಗಿ ಅಂತ ಹೇಳಿ ಪೆಂಗೆ ಕಾಟ್ ಹಿಡಿಯೋ ಸ್ವಲ್ಪ ಅಂತ ಹೇಳಿದಾಗ ಶಾಂತಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಮೀನಾ ಹೇಳ್ತಾಳೆ, ರೀ ಒಂದು ನಿಮಿಷ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನೋಡಿದ್ರೆ ರೀ ನಿಮ್ಮ ಸೊಸೆ ಮೀನಾ ಹಾಗೆ ಹೀಗೆ ಅಂತ ಹೇಳ್ತಿದ್ದೀರಲ್ಲ, ನಿಮ್ಮನ್ನು ಇವಾಗ ಹುಷಾರಿಲ್ಲ ಅಂತ ಹೇಳಿ ಆ ಸೂರ್ಯ ರೂಮ್ಗೆ ಹೋಗಿ ಅಂತ ರೆಸ್ಟ್ ಮಾಡಿ ಅಂತ ಹೇಳಿದಾಗ ನೋಡಿದರೆ ಈಗ ನಿಮ್ಮ ಸೊಸೆ ಮಾಡಿದ್ದು ಅದು ಇದು ಅಂತ ಹೇಳಿ ನಾಟಕ ಆಡ್ತಿದ್ದಾಳೆ ನೋಡಿ ಅಂತ ಹೇಳಿದಾಗ ನಂತರ ಮೀನಾ ಹೇಳ್ತಾಳೆ, ಅತ್ತೆ ಒಂದು ನಿಮಿಷ, ಸುಮ್ಮನೆ ನನ್ನ ಬಗ್ಗೆ ಏನೇನೋ ಹೇಳಲಿಕ್ಕೆ ಬರಬೇಡಿ ರೀ, ಒಂದು ನಿಮಿಷ, ನಾನು ಮುಂದೆ ಹೋಗಿ ಸ್ವಲ್ಪ ರೂಮ್ನೆಲ್ಲ ಕ್ಲೀನ್ ಮಾಡ್ತೀನಿ, ರೂಮಲ್ಲಿ ಸ್ವಲ್ಪ ಡಸ್ಟ್ ಇರ್ಬೋದು, ನಾನು ಕ್ಲೀನ್ ಮಾಡ್ತೀನಿ, ಆಮೇಲೆ ನೀವು ಬೆಡ್ ತಗೊಂಡು ಬನ್ನಿ ಆಯಿತಾ ಅಂತ ಹೇಳಿ ಮೀನಾ ಒಳಗಡೆ ಹೋಗ್ತಾಳೆ. ನಂತರ ಸೂರ್ಯ ಮತ್ತು ಮನೋಜ್ ಇಬ್ಬರು ಕಾಟನ್ನು ಎತ್ಕೊಂಡೋಗಿ ಸೂರ್ಯನ ರೂಮ್ಗೆ ತಗೊಂಡೋಗಿ ಇಡ್ತಾರೆ. ನಂತರ ರಂಗನಾಥ ರಾಯರು ಅಲ್ಲೇ ರೆಸ್ಟ್ ಮಾಡ್ತಾರೆ. ಈ ಕಡೆ ಶ್ರುತಿ ರವಿಗೆ ಕಾಲ್ ಮಾಡಬೇಕು ಅಂತ ಫೋನ್ ಮಾಡೋಷ್ಟರಲ್ಲಿ ಮೀನಾ ಅಲ್ಲಿಗೆ ಬಂದು, ಒಂದು ನಿಮಿಷ ಶ್ರುತಿ, ಯಾರಿಗೆ ಕಾಲ್ ಮಾಡ್ತಿದ್ದೀರಾ, ರವಿಗ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಈ ಮನೆಯಲ್ಲಿ ನನಗೆ ನನ್ನ ಹಿತೈಷಿ ಅಂತ ಇರೋರು ರವಿ ಮಾತ್ರ ಅಲ್ವಾ, ಹಾಗಾಗಿ ಅವನಿಗೆ ಕಾಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ತಪ್ಪು ಶ್ರುತಿ, ಮನೆಯಲ್ಲಿ ಏನಾದರೂ ಸಮಸ್ಯೆ ಆದಾಗ ಅದನ್ನು ಗಂಡನ ಹತ್ರ ಹೇಳೋದು ತಪ್ಪು. ಅಷ್ಟಕ್ಕೂ ಇವಾಗ ಏನಾಯಿತು ಅಂತ ಹೇಳಿ ನೀವು ಈ ರೀತಿ ಮಾಡ್ತಿದ್ದೀರಾ, ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಾ, ಕೋಪ ಮಾಡ್ಕೊಂಡಿದ್ದೀರಾ, ಎಲ್ಲದಕ್ಕೂ ಕೋಪ ಒಂದೇ ಪರಿಹಾರ ಅಲ್ಲ ಶ್ರುತಿ, ಸೂರ್ಯ ಅವರು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ಯಾ? ನಿಮ್ಮದು ತಪ್ಪಿದೆ ತಾನೇ, ನೀವು ಸ್ಪ್ರೇ ಮಾಡಿದ್ದಕ್ಕೆ ತಾನೇ ಮಾವಂಗೆ ಇವತ್ತು ಈ ರೀತಿ ಎಲ್ಲ ಆಗಿದ್ದು ಅಂತ ಮೀನಾ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹೌದು ನಾನು ಒಪ್ಕೊಳ್ತೀನಿ, ಆದರೆ ನಾನೇನು ಬೇಕಂತಲೇ ಮಾಡಿದ್ದೀನ? ಆದರೆ ಸೂರ್ಯ ಅವರು ನಾನು ಬೇಕಂತಲೇ ಮಾಡಿದ್ದು ಎಂಬ ರೀತಿ ಅಷ್ಟೆಲ್ಲ ಮಾತಾಡಿದ್ರಲ್ಲ, ಅದು ಅಷ್ಟೊಂದು ಕೆಳಮಟ್ಟದಲ್ಲಿ ಚೀ ತೂ ಅನ್ನೋ ರೀತಿ ಮಾತಾಡಿದ್ರಲ್ಲ, ಸರಿನಾ ಮೀನಾ ಅವರೇ? ನನಗೆ ಆ ರೀತಿ ಎಲ್ಲ ಯಾರಿಂದನೂ ಹೇಳಿಸ್ಕೊಳ್ಳಿಕ್ಕೆ ಇಷ್ಟನೂ ಇಲ್ಲ, ನಾನು ಇಷ್ಟರೊಳಗೆ ಯಾರ ಹತ್ರನೂ ಕೂಡ ಆ ರೀತಿ ಮಾತನ್ನೆಲ್ಲ ಅನ್ಸ್ಕೊಳ್ಳು ಇಲ್ಲ ಶ್ರುತಿ, ಇಲ್ಲ ಮೀನಾ, ನನಗೆ ತುಂಬಾ ಬೇಜಾರಾಗ್ತಿದೆ, ಕೋಪ ಬರ್ತಿದೆ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ನಂತರ ಮೀನಾ ಹೇಳ್ತಾಳೆ, ಸರಿ ನಿಮ್ಮ ಅಮ್ಮ ಕಾಲ್ ಮಾಡಿದ್ರು, ಅಪ್ಪಂಗೇನೋ ಆರಾಮಿಲ್ವಂತೆ ಅಂತ ಹೇಳಿದಾಗ, ಅಪ್ಪಂಗೆ ಆರಾಮಿಲ್ವಾ, ಏನಾಯಿತು ಅಂತೇಳಿ ಶ್ರುತಿ ಗಾಬರಿಯಾಗಿ ಕೇಳ್ತಾಳೆ. ಅದು ಕೂಡ ಅಮ್ಮ ನನಗೆ ಕಾಲ್ ಮಾಡಿದೆ, ನಿಮಗೆ ಹೇಗೆ ಯಾಕೆ ಕಾಲ್ ಮಾಡಿದ್ರು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನೀವು ರವಿಗೆ ಕಾಲ್ ಮಾಡ್ತಿದ್ರಲ್ಲ ಅದಕ್ಕೋಸ್ಕರ ಅನಿಸುತ್ತೆ, ಮೋಸ್ಟ್ಲಿ ನಿಮ್ಮ ಫೋನ್ ಬ್ಯುಸಿ ಬಂದಿದ್ದಕ್ಕಾಗಿ ನನಗೆ ಕಾಲ್ ಮಾಡಿರಬೇಕು ಅಮ್ಮ. ಅಪ್ಪಂಗೆ ಆಫೀಸ್ನಲ್ಲಿ ಯಾರೋ ತಲೆಗೆ ಹೊಡೆದಿದ್ರಂತೆ, ತಲೆಗೆ ಸ್ವಲ್ಪ ಏಟಾಯ್ತಂತೆ ಅಂತ ಹೇಳಿದಾಗ ಶ್ರುತಿಗೆ ತುಂಬಾ ಗಾಬರಿಯಾಗಿ, ನನ್ನಪ್ಪಂಗೆ ಹೊಡೆದಿದ್ರ ಯಾರದು, ಅವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ನನ್ನಪ್ಪಂಗೆ ಹೊಡೆಯುವಷ್ಟು ಧೈರ್ಯ ಬಂದಿದೆ ಅವರಿಗೆ, ಅವ್ರನ್ನ ನಾನು ಸುಮ್ಮನೆ ಬಿಡ್ತೀನಿ ನೋಡಿ, ಅವರಿಗೊಂದು ಗತಿ ಕಾಣಿಸಿ ಕಾಣಿಸ್ತೀನಿ ಅಂತ ಹೇಳಿ ಶ್ರುತಿ ಹೇಳಿದಾಗ ಮೀನಾ ಹೇಳ್ತಾಳೆ, ನೋಡಿದ್ರ ಶ್ರುತಿ, ನಿಮ್ಮಪ್ಪಂಗೆ ಅಲ್ಲಿ ಯಾರೋ ಏನೋ ಹೊಡೆದಿದ್ರು ಅಂತ ಹೇಳಿನೇ ನಿಮಗೆ ಇಷ್ಟೊಂದು ಕೋಪ ಬರ್ತಿದೆ ಅಂದಮೇಲೆ ಸೂರ್ಯವರಿಗೆ ಅಪ್ಪನಿಗೆ ಈ ರೀತಿ, ಮೊದಲೇ ಅಪ್ಪನಿಗೆ ಆರಾಮಿಲ್ಲ, ಅದರಲ್ಲೂ ಅಪ್ಪನಿಗೆ ಈ ರೀತಿ ಅಂತ ಗೊತ್ತಿದ್ದು ಕೂಡ ನೀವು ಈ ರೀತಿ ಸ್ಪ್ರೇ ಮಾಡಿದರೆ ಅದು ಅಪ್ಪನಿಗೆ ಇಷ್ಟೊಂದು ಹೆಲ್ತ್ ಅಪ್ಸೆಟ್, ಹೆಲ್ತ್ ಪ್ರಾಬ್ಲಮ್ ಆದಾಗ ಸೂರ್ಯಂಗೆ ಯಾವ ರೀತಿ ಆಗೋದಿಲ್ಲ. ಅವ್ರಿಗೂ ಅಪ್ಪನೇ ತಾನೆ, ನಿಮಗೂ ಅಪ್ಪನೇ ತಾನೆ. ಅಂದರೆ ಅಪ್ಪ ಅಮ್ಮ ಅಂದರೆ ಪ್ರತಿಯೊಂದು ಸಂಬಂಧಕ್ಕೂ ಒಂದೊಂದು ಬೆಲೆ ಇದೆ ಶ್ರುತಿಯವರೇ. ಅದನ್ನೇ ಸೂರ್ಯವರು ಹೇಳಿದ್ದು. ಆದರೆ ಅವ್ರು ಹೇಳುವ ರೀತಿಯಲ್ಲಿ ಸ್ವಲ್ಪ ನಿಮಗೆ ರಗಡಾಗಿ ಕಾಣಿಸ್ಬಹುದು, ಆದರೆ ಅವ್ರು ಹೇಳುವುದರ ವಿಷಯದಲ್ಲಿ ಯಾವುದೇ ತಪ್ಪಿಲ್ಲ ಶ್ರುತಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ನಂತರ ಮೀನನ ಮಾತುಗಳನ್ನು ಕೇಳಿ ಶ್ರುತಿಗೆ ತುಂಬಾ ಬೇಜಾರಾಗುತ್ತೆ. ಹೌದು, ನನಗೂ ಕೂಡ ಅಪ್ಪನೇ, ಸೂರ್ಯವರಿಗೂ ಕೂಡ ಅಪ್ಪನೇ ಅಂತ ಹೇಳಿ ಮಾವನ ಹತ್ರ ಕ್ಷಮೆ ಕೇಳಬೇಕು ಅಂತ ಮಾವನ ಕಾಲು ಕೆಳಗಡೆ ಕೂತ್ಕೊಂಡು, ಮಾವ ನನ್ನ ತಪ್ಪಾಯಿತು ಕ್ಷಮಿಸಿ, ನಾನು ಏನೋ ರೂಢಾಗಿ ಮಾತಾಡಿಬಿಟ್ಟೆ, ಆದರೆ ನನಗೆ ಸೂರ್ಯವರು ಆ ರೀತಿ ಮಾತಾಡಿದ್ದನ್ನು ಕೇಳಿ ತುಂಬ ಕೋಪ ಬಂತು ಅಷ್ಟೇ, ಆದರೆ ನಿಮ್ಮ ಮೇಲೆ ನನಗೆ ಯಾವುದೇ ಬೇಜಾರಿಲ್ಲ ಮಾವ, ತಪ್ಪಾಯಿತು ಮಾವ ಕ್ಷಮಿಸಿ ಅಂತ ಹೇಳಿ ಕೇಳ್ಕೊಂಡಾಗ ರಂಗನಾಥ್ ರಾಯರು ಹೇಳ್ತಾರೆ, ನಿಂದೇನು ತಪ್ಪಿಲ್ಲಮ್ಮ, ನೀನು ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ಹೇಳಿ ಮಾಡಿದ್ದು, ಆದರೆ ನನಗೆ ದುರದೃಷ್ಟ ನೋಡು, ಇಷ್ಟು ಸಣ್ಣ ಒಂದು ಸ್ಪ್ರೇ ಮಾಡಿದ್ದನ್ನೇ ನನಗೆ ಸಹಿಸ್ಕೊಳ್ಳಿಕ್ಕೆ ಆಗಿಲ್ಲ ನೋಡು, ಇದಕ್ಕೆ ನೀನೇನು ಮಾಡ್ತೀಯಾ, ನೀನು ಅಳಬಾರ್ದು, ಬೇರೆ ಮನೆಯಿಂದ ಹೆಣ್ಮಕ್ಳನ್ನು ನಾವು ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳಿದರೆ ಅವರ ಕಣ್ಣಲ್ಲಿ ನಾವು ನೀರು ಹಾಕಿಸ್ಬಾರ್ದು, ನೀನು ಚೆನ್ನಾಗಿರಬೇಕು, ಖುಷಿಯಾಗಿರು ಮಗಳೇ, ನೀನು ಅಳಬೇಡ ಅಂತ ಹೇಳಿದಾಗ ಶ್ರುತಿಗೆ ತುಂಬಾ ಮಾವನ ಮಾತು ಕೇಳಿ ತುಂಬಾ ಖುಷಿಯಾಗುತ್ತೆ.
ಅದೇ ನೀವು ಕೂಡ ನನ್ನ ಕ್ಷಮಿಸಿಬಿಡಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಓಕೆ ಕಣಮ್ಮ, ನಿಂಗೆ ಕ್ಷಮಿಸ್ಲಿಕ್ಕೆ ನಿನ್ನ ಮೇಲೆ ಕೋಪ ಮಾಡ್ಕೊಂಡ್ರೆ ತಾನೇ, ನೀನು ಹೋಗು ರೆಸ್ಟ್ ಮಾಡು ಅಂತ ಹೇಳಿ ಶಾಂತಿ ಹೇಳ್ತಾರೆ. ನಂತರ ಮೀನಾ ಅಲ್ಲಿಗೆ ಕಾಫಿ ತಗೊಂಡು ಬಂದು, ಮಾವ ಕಾಫಿ ಕುಡೀರಿ, ಮೆಡಿಸಿನ್ ತಗೊಳ್ಬೇಕು ಅಂತ ಹೇಳಿದಾಗ ರಂಗನಾಥ್ ರಾಯರು ಕಾಫಿಯನ್ನು ಕುಡಿತಾರೆ. ನಂತರ ಶಾಂತಿ, ನೋಡಿದ್ರ ರೀ ನಮ್ಮ ಶ್ರುತಿ ಎಷ್ಟು ಒಳ್ಳೆ ಹುಡುಗಿ, ಮುತ್ತು ಮುತ್ತಿನಂಥವಳು ಅಂತ ಹೇಳಿದಾಗ ರಂಗನಾಥ ರಾಯರು ಹೇಳ್ತಾರೆ, ಹ್ಞೂ ಕಣೆ ಶಾಂತಿ, ನಮ್ಮ ಸೊಸೆ ಮೂರು ಜನನೂ ಕೂಡ ಒಂದೊಂದು ಮುತ್ತು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ತಪ್ಪು ರೀ, ಮೂರು ಅಲ್ಲ ಎರಡು ಮುತ್ತು, ಒಂದು ಹೂವು ಅಷ್ಟೇ ಅಂತ ಹೇಳಿದಾಗ ರಂಗನಾಥ ರಾಯರು ಹೇಳ್ತಾರೆ, ಹ್ಞೂ ಕರೆಕ್ಟ್ ಕಣೆ, ಒಂದು ಹೂವನೇ, ಆದರೆ ಅದು ಸಾಮಾನ್ಯ ಹೂವಲ್ಲ, ದೇವ್ರ ಗರ್ಭಗುಡಿಯಲ್ಲಿ ದೇವ್ರ ತಲೆ ಮೇಲೆ ಇರುವ ಹೂವು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಓ ಹೌದಾ, ಇದೆಲ್ಲ ಈ ಡೈಲಾಗ್ನೆಲ್ಲ ನೀವು ಎಲ್ಲಿ ಕಲ್ತ್ರಿ ರೀ ಅಂತ ಹೇಳಿದಾಗ ರಂಗನಾಥ ರಾಯರು ಹೇಳ್ತಾರೆ, ಇನ್ನೆಲ್ಲಿಂದ ನೀನು ಮಾಡುವ ನಾಟಕಗಳಿಂದನೇ ನಾನು ಕಲ್ತ್ಕೊಂಡೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನೀವು ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ ನಿಮಗೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಮುಂದಿನ ಭಾಗದಲ್ಲಿ ಚೇತನ್ ಕಾರ್ ಬಾಡಿಗೆಯನ್ನು ಕಟ್ಟದೇ ಇರುವಾಗ ಮೀನನ್ ತಮ್ಮನ ಕಡೆಯವರು ಬಂದು ಕಾರ್ ತಗೊಂಡು ಹೋಗ್ಲಿಕ್ಕೆ ಅಂತ ಬರ್ತಾರೆ. ಆವಾಗ ಚೇತನ್, ಅಣ್ಣ ನನಗೆ ಸ್ವಲ್ಪ ಸಮಯನ ಕೊಡಿ ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನೆ, ಇನ್ನೇನು ಸಮಯ ಕೊಡೋದು, ಸರಿ ಹಾಗಾದರೆ ಒಂದು ಕೆಲಸ ಮಾಡು, ನಾನು ಕಾರ್ ತಗೊಂಡು ಹೋಗೋದಿಲ್ಲ, ಆದರೆ ನಿನ್ನ ತಂಗಿನ ನನಗೆ ಕಳಿಸ್ಕೊಡ್ತೀಯ ಅಂತ ಹೇಳಿದಾಗ ಚೇತನ್ಗೆ ತುಂಬಾ ಕೋಪ ಬಂದು ಹೊಡಿಲಿಕ್ಕೆ ಹೋಗ್ತಾನೆ. ಆವಾಗ ಮೀನನ್ ತಮ್ಮ ಮತ್ತು ಉಳಿದ ರೌಡಿಗಳು ಕೂಡ ಚೇತನ್ಗೆ ಸರಿಯಾಗಿ ಬರ್ಸ್ತಾರೆ. ಆವಾಗ ಸೂರ್ಯ ಅಲ್ಲಿಗೆ ಬಂದು ಎಲ್ರಿಗೂ ಫೈಟ್ ಮಾಡ್ತಾರೆ. ನಂತರ ಮೀನನ್ ತಮ್ಮನ ನೋಡಿ ತುಂಬಾ ಕೋಪ ಬರುತ್ತೆ, ಆಶ್ಚರ್ಯ ಕೂಡ ಆಗುತ್ತೆ. ನಂತರ ಮೀನನ್ ತಮ್ಮ ಸೂರ್ಯನ ಕಾಲರ್ ಹೋಗಿ ಹಿಡ್ಕೊಂಡು ಹೊಡಿತಾ ಇರಬೇಕಾದ್ರೆ ಸೂರ್ಯನಿಗೆ ತುಂಬಾ ಕೋಪ ಬರುತ್ತೆ. ನೆಕ್ಸ್ಟ್ ಸೂರ್ಯನಿಗೂ ಮತ್ತು ಮೀನನ್ ತಮ್ಮನಿಗೂ ದೊಡ್ಡ ಫೈಟ್ ನಡೆದು ಬಿಡುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ.